ಸ್ನೇಹಿತರೆ, ಪಂಜಾಬ್ ವಿರುದ್ಧ ಪಂದ್ಯವನ್ನು ಸೋತ ನಂತರ ಭಾವುಕರಾದ ಶುಭ್ಮನ್ ಗಿಲ್ ಅವರು ಹಾರ್ದಿಕ್ Pandyaನ ನೆನಪಿಸಿಕೊಂಡು ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಶುಭ್ಮನ್ ಗಿಲ್, ಹಾರ್ದಿಕ್ Pandya ಮತ್ತು ರೋಹಿತ್ ಶರ್ಮಾನಲ್ಲಿ ಯಾರು ಉತ್ತಮವಾದ ನಾಯಕ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹದಿನೇಳನೇ ರೋಚಕವಾದ ಪಂದ್ಯವನ್ನು ಇಂದು ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಗುಜರಾತ್ ಮತ್ತು ಪಂಜಾಬ್ ನಡುವೆ ಆಡಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಸೋತ ನಂತರ ಮೊದಲು ಬ್ಯಾಟಿಂಗ್ ಮಾಡಿದ ಗುಜರಾತ್ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ನಾಲ್ಕು ವಿಕೆಟ್ ಅನ್ನು ಕಳೆದುಕೊಂಡು ನೂರ ತೊಂಬತ್ತೊಂಬತ್ತು ರನ್ಗಳ ಟಾರ್ಗೆಟ್ ನೀಡಿತು. ಮತ್ತು ಗುಜರಾತ್ ತಂಡದ ಕಡೆಯಿಂದ ಶುಭ್ಮನ್ ಗಿಲ್ ಅವರು ನಾಲ್ಕು ಸಿಕ್ಸರ್ ಹಾಗೂ ಆರು ಬೌಂಡರಿಗಳ ಸಹಾಯದಿಂದ ಎಂಬತ್ತೊಂಬತ್ತು ರನ್ಗಳ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿದರು. ನಂತರ ಗುಜರಾತ್ ನೀಡಿದ ಟಾರ್ಗೆಟ್ ಅನ್ನು ಬೆನ್ನಟ್ಟಿದ ಪಂಜಾಬ್ ತಂಡ ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ ಪಂದ್ಯವನ್ನು ಮೂರು ವಿಕೆಟ್ನಿಂದ ಗೆದ್ದುಕೊಂಡಿತು. ಹಾಗೂ ಪಂಜಾಬ್ ವಿರುದ್ಧ ಪಂದ್ಯವನ್ನು ಸೋತ ನಂತರ ಭಾವುಕರಾದ ಶುಭ್ಮನ್ ಗಿಲ್ ಅವರು ಮಾತನಾಡುವ ಮೂಲಕ, ಇವತ್ತಿನ ಸೋಲಿನ ಬಗ್ಗೆ ಹೇಳುವುದಕ್ಕೆ ನನ್ನ ಹತ್ತಿರ ಯಾವುದೇ ರೀತಿಯ ಶಬ್ದಗಳಿಲ್ಲ. ಏಕೆಂದರೆ ಆಲ್ಮೋಸ್ಟ್ ಗೆದ್ದಿದ್ದ ಪಂದ್ಯವನ್ನು ಅಂತಿಮ ಓವರ್ನಲ್ಲಿ ಸೋಲುವುದು ಎಷ್ಟು ಕಠಿಣ ಮತ್ತು ನಿರಾಶೆ ಮಾಡುತ್ತೆ ಎಂದು ನಿಮಗೆಲ್ಲರಿಗೂ ತಿಳಿದಿದೆ. ನಾಯಕನಾಗಿದ್ದ ನಾನು ಗುಜರಾತ್ ತಂಡ ಈ ಪಂದ್ಯವನ್ನು ಸೋಲುತ್ತದೆ ಎಂದು ನಾನು ಊಹೆ ಕೂಡ ಮಾಡಿರಲಿಲ್ಲ. ಆದ್ದರಿಂದ ಇಂದು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿ ಪಂಜಾಬ್ ತಂಡವನ್ನು ಗೆಲ್ಲಿಸಿದ ಆ ಇಬ್ಬರು ಬ್ಯಾಟ್ಸ್ಮನ್ ಗಳಿಗೆ ನಾನು ಸೆಲ್ಯೂಟ್ ಮಾಡುತ್ತೇನೆ. ಇವತ್ತು ನನಗೆ ಅರ್ಥವಾಯಿತು ಎಕ್ಸ್ಪೀರಿಯನ್ಸ್ ನಾಯಕ ಹಾಗೂ ಹೊಸ ನಾಯಕನಲ್ಲಿ ಅಂತರವೇನೆಂದು. ಆದ್ದರಿಂದ ಒಂದು ವೇಳೆ ಇಂದು ಹಾರ್ದಿಕ್ Pandya ಅವರು ಗುಜರಾತ್ ತಂಡದಲ್ಲೇ ಇದ್ದಿದ್ದರೆ ಅವರಿಂದ ಟಿಪ್ಸ್ ಪಡೆದು ಅಂತಿಮ ಓವರ್ನಲ್ಲಿ ಕಂಟ್ರೋಲ್ ಮಾಡಿ ಪಂದ್ಯವನ್ನು ಗೆಲ್ಲಬಹುದಿತ್ತು ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಮತ್ತೊಮ್ಮೆ ಹಾರ್ದಿಕ್ Pandya ಅವರು ಮುಂಬೈ ತಂಡವನ್ನು ಬಿಟ್ಟು ಗುಜರಾತ್ ತಂಡಕ್ಕೆ ಹೋಗಬೇಕೋ ಬೇಡವೋ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.